ಅಣ್ಣ, ಇಲ್ಲೇ ಒಂದು ಚಾ ಅಂಗಡಿ ಐತೆ ನೋಡಿ, ತರ್ಬಸ್ಪ. ಎಟ್ಟು ಹೊಡ್ಯಾಕತಿ ಮುಂದೆ ಹಂಗೆ ಎಲ್ಲ ಚಾದ ಅಂಗಡಿ ದಾಟೆ ಹೊಕ್ಕಾವಿನ. ಸಿದ್ಧಾಂತ ಏನು ಚಾ ಚಾ ಅಂದ್ ಬಡ್ಕೊಳ್ತೀವೋ ಮಾರಾಯ ನೀ ಅಂತಾಗ. ಹ್ಞೂ, ತರ್ಬಸ್ತೀನಿ ತಡಿ. ಹ್ಞೂ ಸಿಂಚನವ್ರೆ, ನೀವು ಚಾ ಚುಮರುದು ಏನು ತಿನ್ಬೇಡ್ರಿ, ಮತ್ತು ದಾರಿ ಗುಂಡ ವಾಂತಿ ಆಗತ್ರ ಏನು ಮಾಡ್ತೀರಿ? ಅದಕ್ಕೆ ಸುಮ್ಮನೆ ಗಪ್ಪನ ಗಾಡ್ಯಾಗ ಕುಂತು ಬಿಡ್ರಿ ನೀವು.
ಏ ಏ, ಹಂಗೇನಿಲ್ರಿ, ಟೀ ಅಷ್ಟು ಕುಡಿದ್ರೆ ಏನು ಆಗಂಗಿಲ್ಲ.
ನೋಡ ಮತ್ತೆ ಟೀ ಎಷ್ಟ ಕುಡ್ತೀನಿ ಅಂತಿಲ್ಲ, ವಾಕ್ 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 ಕಕ್ಕಿ.
ಅಣ್ಣ, ನನ್ನ ಮ್ಯಾಟ್ರ್ ನನಗೆ ಗೊತ್ತಿಲ್ಲಣ್ಣ, ನನಗೇನು ಆಗೋದಿಲ್ಲ, ನೀ ಸುಮ್ಮನೆ ಕೊಂಡ್ರೆ.
ಹ್ಞೂ, ಇಲ್ಲಿ ತರ್ಬಿಸ್ತೀನಿ, ಎಲ್ಲರೂ ಇಳ್ರಂಗಾರಿ. ಹ್ಞೂ ತಮ್ಮ, ನೀವು ಹುಷಾರ. ನಿಮ್ಮ ಅಕ್ಕನ ಕೈ ಬಿಟ್ಟು ನಮ್ಮ ಯಾರ ಕೈ ಬಿಟ್ಟು ಎಲ್ಲೂ ಹೋಗಂಗಿಲ್ಲ. ನಿಮ್ಮ ಅವ್ವ ಮೊದ್ಲು ಬಾ ಹೇಳಿ ಕಳ್ಸಾಳ, ನಮ್ಮನ್ನ ಕೈ ಬಿಟ್ಟು ಎಲ್ಲೋ ಓಡಾಡಂಗೆ ಹೋಗಂಗಿಲ್ಲ ನೀ.
ನಿಮ್ಮನ್ ಬಿಟ್ಟು ಎಲ್ಲ ಹೋಗಲ್ರಿ ನಾ.
ಹಾಂ, ಇಳಿರಿಲ್ಲ, ಹಗರ್ ಶೇಡ್ರಿ ಎಲ್ಲರೂ.
ಏನೋ ಮಾರಾಯ ಇದು ಮಳಿ ಹಚ್ಚಿ ಕಟ್ಯಾಕ್ ನಿಂತ್ಬಿಟ್ಟೈತಿ. ಒಂದ್ ಗಿರಾಕಿಲ್ಲ ಏನಿಲ್ಲ. ಎಟ್ಟುಕೊಂಡು ಬಜಿ ಮಿರ್ಚಿ ಮಾಡೀವಿ, ಗಿರ್ಮಿಟ್ ಮಾಡೀವಿ, ಜೋಳ ತಂದೇವಿ, ಒಬ್ರು ಗಿರಾಕ್ ಗತಿ ಇಲ್ಲ ನೋಡಪ್ಪ.
ಏ ಗಪ್ಪದ ಇರ್ರಿ, ನೋಡ್ರಿ ನಂದು ಯಾರೋ ಕಾರ್ ಬಂತ, ಗಪ್ಪ ಯಾರೋ ದೊಡ್ಡ ಮಂದಿ ಬಂದಂಗೆ ಐತಿ, ಚಲೋ ತಂಗಿ ವ್ಯಾಪಾರ ಮಾಡೋಣಂತ. ತನ್ನ ನೀನು ಹಾಕೈತಿ, ಮಳೆ ಹತ್ತೈತಿ, ಮತ್ತೆ ಯಾರು ಬರ್ಬೇಕು ನಿಮಗೆ?
ಓ ನಮಸ್ಕಾರ ಏನಾರ, ಬರ್ರಿ ಬರ್ರಿ, ಏನ್ ಬೇಕಾಗಿತ್ರಿ? ಚಾ ಚುಮರಿ ಬಜ್ಜಿ ಕೇಟಿ.
ಆ ನಾರ ಬಂದು ರೀ. ಏನೈತ್ರಪ್ಪ ಬಿಸಿದ ಬಿಸಿ ಮಿರ್ಚಿ ಅದಾವನೆ?
ಅದಾವ್ ಬರ್ರಿ ಏನಾರ, ಬಿಸಿ ಬಿಸಿ ಮಿರ್ಚಿ ಅದಾವು, ಮೈದ ಗಿರ್ಮಿಟ್ ಐತಿ, ಚಾ ಐತಿ ಬಿಸಿದ, ಆ, ಜೋಳ ಸುಡಾಕತ್ತೀನಿ. ನಿಮ್ಗೆ ಏನ್ ಬೇಕು ಹೇಳ್ರಿ.
ಹೌದಾ, ಆಯ್ತು ತಗೋರಿ, ಚಲೋ ಆತ. ಮಳಿನೂ ಮಸ್ತ್ ಆತೈತಿ. ನೀವು ಬಿಸಿ ಬಿಸಿದ ಬಾಜುಕ ಅಂಗಡಿ, ರೋಡ್ ಬಾಜುಕ ಅಂಗಡಿ ಹಾಕಿರಿ, ಭಾಳ ಚಲೋ ಆತು. ಕರಿತೀನಿ ಗಪ್ರಿ, ನಮ್ಮ ಮಂದಿ ಭಾಳ ಐತೆ ಕಾರ್ನ್ಯಾಗ, ಕರಿತೀನಿ. ಯಾರ್ಯಾರಿಗೆ ಏನೇನು ಬೇಕು ತಗೊಳ್ಳಿ.
ಆಯ್ತು ಹೋಗ, ಬ- ಬಜ್ಜಿ ಹಿಟ್ಟ ರೆಡಿ ಐತ್ರ ತರೋಗಿಲ್ಲಿ ಎಣ್ಣೆ ಬಿಡೋಣಂತ, ಬಡ ಬಡ ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು ಆ ಪ್ಲೇಟ್ ಹಾಕಿ ಕೊಟ್ಬಿಡೋಣಂತ.
ಹಾಂ ಹ್ಞೂ ರೀ, ತರ್ತೇನೆ.
ಹ್ಞೂ, ಏನು ನಿಮ್ಗೆ ಆರತಿ ಮಾಡ್ಬೇಕನ ಏನು ಕಾರ್ ಇಟ್ಬಿಟ್ಟು ಇಳ್ಯಾಕ? ಲಘು ಲಘುನ ಬರ್ರಿ, ತಿಂದ ಮುಂದೆ ಹೋಗ್ಬೇಕು. ದೊಡ್ಡ ಮಿಚಿ ಮಿಚಿ ಪಾಯಿ ಹೆಂಗಸ್ರನ್ನ ಕರ್ಕೊಂಡು ಎಲ್ಲೂ ಹೋಗಂಗಿಲ್ಲ ನೋಡಿ ಮಾರಾಯ ಆತಾಗ. ಹ್ಞೂ ರೀ ಬಾವರ, ಹಂಗೆ ಮಾಡ್ತಾರೆ ನೋಡ್ರಿಪ್ಪ. ನಿಮ್ಮ ಎಂಗೇಜ್ಮೆಂಟ್ನಾಗ ನಮ್ಮ ಅಕ್ಕ, ಛಿಚಿ ನಮ್ಮ ಅಕ್ಕಲ್ರಿ, ನಮ್ಮ ತಂಗಿ ಶಶಿ ಒಂದು ಸೀರೆ ಆರ್ಸಾಕೆ ಮಾಡಿದಳ್ರಿ ಮಾಡಿದಳ್ರಿ ಹೇಳ್ತೀನಿ. ಛೇ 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 ಛೇ, ಇನ್ನೊಂದು ಸಲ ಈ ಹೆಣ್ಮಕ್ಳ ಜೊತೆ ಅರ್ವಿ ಆರ್ಸಕ್ಕೆ ಬರಬಾರ್ದು ಅನ್ಸ್ಬಿಡ್ತು ನೋಡ್ರಿಪ್ಪ ನನಗೆ. ಏನು ಮಾರಾಯ ಆತಾಗ, ದೊಡ್ಡ ಬಿಸಿ ಬಿಸಿ ಮಾಡ್ತಾವೆ ಬಿಡ್ರಿ ಆತಾಗ.
ಹ್ಞೂನಪ್ಪ ಅರುಣ, ಸಿದ್ಧಾಂತ, ನಾವು ಗಂಡ್ಮಕ್ಳಾದ್ರೆ ಬಡ ಬಡ ಹೋದಲ್ಲಿ ತಿಂದ ಎದ್ದ ಬಡ ಬಡ ಮುಂದಿನ ಕೆಲಸ ಮಾಡ್ಕೊಂಡು ಬರ್ತೇವಪ್ಪ. ಈ ಹೆಣ್ಮಕ್ಳದೆಲ್ಲ ಅದನ್ನ ನೋಡ ಇದನ್ನ ನೋಡ ಮಾಡ್ಕೊತ ನಿಂತು ಬಿಡ್ತಾವ. ಈ ಕಾರ್ ಇಳಿ ಅಂತ ಎಟ್ಟೋತಾತ್ ನೋಡಿ, ಇನ್ನ ಮಟ್ಟ ಇಳಿದು ಬಂದಿಲ್ಲ ಅವ್ರು.
ಏ ಬಿಡ್ರಿ ಅನ್ನಾರ, ಅವ ಅವ್ರ ಗುಣ ಬಿಡ್ರಿ, ಅವ್ರು ಬಿಡೋದಿಲ್ಲ ಅವನಿಲ್ಲ. ಹಂಗ ಅವ್ರ ನಾವ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ ರೀ, ಜಗತ್ತು ಹೇಳೋದ ಇದನ್ನ ಬಿಡ್ರಿ, ನೀವು ಅದನ್ನ ಹೇಳಾಕತ್ತೀರಿ.
ಹೌದ್ ನೋಡ್ರಿ ಅನ್ನಾರ. ಅಂದಂಗ ಯಾವ ಊರಿಂದ್ರಿ ತಮ್ದು?
ನಮ್ದು ಧಾರವಾಡ ನೋಡ್ರಿ.
ಓಹೋ, ಧಾರವಾಡನ ರೀ. ಈ ಕಡೆ ಪಾಲ್ಸಿಗದು ಹೊಂಟಿದ್ರನ?
ಹ್ಞೂ ರೀ, ಅಂಬುಲಿ ಫಾಲ್ಸ್ ಕೊಂಟಿದ್ವಿ ಫ್ಯಾಮಿಲಿ ಫ್ರೆಂಡ್ಸ ಕೂಡಿ. ಅತ್ತ ಮಳೆ ಹತ್ತಿತ್ತಲ್ರಿ ಜೋರ್ಷೆ, ನಿಮ್ಮ ಅಂಗಡಿ ನೋಡಿದ್ವಿ, ಬಜ್ಜಿ ತಿನ್ನುವಂಗೆ ಆತು, ಅದಕ್ಕೆ ನಿಲ್ಸಿದ್ವಿ ರೀ ಗಾಡಿ.
ಹೌದ್ರಿ, ಭಾಳ ಚಲೋ ಆತ್ ಬಿಡ್ರಿ. ಬಡವನ ಅಂಗಡಿಗೆ ಭಾಗ್ಯ ಬಂದಂಗ ಆತ. ಕರೀರಿ ನಿಮ್ಮ ಹೆಣ್ಮಕ್ಳನ್ನೆಲ್ಲ ಕರೀರಿ ಲಗುನ.
ಕರ್ದೆ ನೋಡ್ರಿಪ್ಪ, ಇನ್ನ ಗಾಡಿ ಬಿಟ್ಟು ಇಳಿಯಾಕ್ತ ಯಾರಿಲ್ಲ ಇವ್ರು. ಓಹೋ ಹೋ ಹೋ ಹೋ, ಮಹಿಳಾ ಮನಿಗಳ ಆಗಸ್ಮ ಆಗಮಿಸ್ಬೇಕು ಆಗಮಿಸ್ಬೇಕು. ಅವರೆಲ್ಲದಾರ ಸಿಂಚನ ಅವ್ರ, ಅವ್ರು ಬರ್ಲಿಲ್ಲನ ಇನ್ನ?
ನಿನಗೇನಾತೋ ಮಾರಾಯ, ನೀ ಯಾಕೆ ಹಂಗೆ ಮಾಡಕತ್ತಿ? ಏನೊಂದಿಟ್ಟು ಗಾಡಿ ಇಳಿದು ಬರಕತ್ತೀವಪ್ಪ, ಅಟ್ಟು ಹೋಗುದಾ?
ಅಲ್ಲಲ್ಲೇ ಅಕ್ಕ, ಅಂಥದ್ದೇನು ಮಾಡಕತ್ತಿದ್ದಿ ಗಾಡ್ಯಾಗ? ನಿಮ್ಮ ಜೋಡಿ ನಾನು ಕುಂತಿದ್ನಿ, ನಾನು ನಿಮ್ಮ ಜೋಡಿನ ಇಳಿದು ಬಂದು ಇಷ್ಟೆಲ್ಲ ಮಾತಾಡಿನ, ನಿಮ್ಮ ಮಾತ್ರ ಪತ್ತೇನಿಲ್ಲ ಬರಾಕ.
ಅಯ್ಯೋ ಹೆಣ್ಮಕ್ಳು ಹಂಗನ ನೋಡ್, ಗಾಡಿ ಒಳಗೆ ಜರ್ನಿ ಮಾಡಿ ಮಾಡಿ ಮಕ್ಕ ಎಲ್ಲ ಡಲ್ ಆಗ್ಬಿಟ್ಟಿಪ್ಪ. ಅದಕ್ಕೆ ಒಂಚೂರು ಟಚ್ ಅಪ್ ಮಾಡ್ಕೊಳಕ ನಿಂತಿದ್ವಿ, ಅಷ್ಟೇ ಯಾಕೆ ಬಡ್ಕೊಳತ್ತೀವ ಮಾರಾಯ?
ಇದಕ್ಕೇನು ಕಮ್ಮಿ ಇಲ್ಲ, ಇಂಥದ್ದು ಮಾಡ್ಕೊಂತ ಲೇಟ್ ಮಾಡಿಬಿಡ್ರಿ. ಅಲ್ಲಿ ಮುಂದೆ ಇನ್ನೂ ನೋಡು ಭಾಳ ಅದಾವ, ಇಲ್ಲೇ ಲೇಟ್ ಮಾಡ್ತಾರಲ್ಲ. ಆ ಸಿಂಚನ ಇಲ್ಲಿ, ಸಿದ್ಧಾರ್ಥನ ಮತ್ತು ಈ ಪೂಜಾಗಳ ತಮ್ಮ ಇಲ್ಲಿ.
ಅದಾ ಅವ್ರಿಲ್ಲೇ ಹೊರಗೆ ಹೋಗಾರ.
ಓಹೋ, ಅವ್ರು ಬರಲಿ, ನಿಮ್ಗೆ ಏನು ಬೇಕು ಬರ್ರಿ, ಬಡ ಬಡ ಹೇಳ್ಬರ್ರಿ.
ಆಹಾ, ಬಿಸಿ ಬಿಸಿ ಜೋಳ, ನನಗೊಂದು ಜೋಳ ರೀ, ಮಳಿಗೆ ಮಸ್ತ್ ಹತ್ತತಿ, ನಂಗೊಂದು ಜೋಳ ಹೇಳ್ಬಿಡ್ರಿ.
ಹ್ಮ್ ಆಯ್ತು ಮಾರ, ಬಿಸಿ ಬಿಸಿ ಅದಾವ ತಗೋರಿ.
ಪೂಜಾ, ನಿಂಗೇನು ಬೇಕು ನೋಡಿ ಹೇಳು. ಅಣ್ಣಾರ, ಬಜ್ಜಿ ಹಿಟ್ಟೆಲ್ಲ ರೆಡಿ ಐತಿ, ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು ಹೇಳ್ರಿ, ಬಡ ಬಡ ಬಿಸಿ ಹಾಕಿ ಕೊಟ್ಟು ಬಿಡ್ತಾರಂತ.
ಓ ಹೌದ್ರಿ, ಅಕ್ಕೆ ಹೇಳ್ತಂತಡ್ರಿ. ಆ ಸಿಂಚನ ಒಬ್ಬಾಕಿ ಎಲ್ಲಿ ಹೋದ್ಲಪ್ಪ ಆಕಿ?
ಏ ಆಕಿ ಬಜ್ಜಿ ಬಜ್ಜಿ ಏನು ತಿನ್ನೋಂಗಿಲ್ಲ ಅಂತ ಚಾ ಅಷ್ಟ ಕುಡಿತಾ ಅಂತ, ಆಕಿನ್ ಬಿಟ್ಟು ಉಳ್ಕಿದಾರ್ಗೆ ಏನೇನು ಬೇಕೆಲ್ಲ ಹೇಳ್ರಿ. ನಂಗೂ ಬಜ್ಜಿ ಬೇಕು, ನಂಗೂ ಬಜ್ಜಿ ಬೇಕು.
ನಿಂಗೆ ಬಜ್ಜಿ ಬೇಕಾ ತಮ್ಮನಿ? ಆತು, ನಿಂಗೆ ಬಜ್ಜಿ ಹೇಳ್ತೇವೆ, ಮತ್ತೇನು ಬೇಕು ಹೇಳಿ, ಎಲ್ಲ ತಗೋ. ಹಾಂ,
ಅಯ್ಯೋ ಸಿದ್ಧಾರ್ಥರ, ಅವ ಹಂಗ ಎಲ್ಲ ಬೇಡ್ತಾನ, ಆಮೇಲೆ ಏನೂ ತಿನ್ನೋದಿಲ್ಲ, ಎಲ್ಲ ನನ್ನ ತಲೆಗಿಡ್ತಾನ, ನನಗಂದ್ರೂ ತಿನ್ನೋಕ್ಕಾಗಿಲ್ಲ. ಅಷ್ಟೆಲ್ಲ ಏನು ಬೇಡ್ರಿ, ಒಂದು ಪ್ಲೇಟ್ ಏನ್ರ ಕೊಡ್ಸ್ರಿ ಸಾಕಷ್ಟ. ತಮ್ಮನಿ ಇದು ತಿನ್ನೋದಿಲ್ಲ ಗೊತ್ತಿದ್ಲೋ ನಿನಗೆ, ಆಮೇಲೆ ನಾ ತಿನ್ನೋದ್ರ ಹಂಗೆ ಆಗೋದಿಲ್ಲ, ಆಮೇಲೆ ವೇಸ್ಟ್ ಮಾಡ್ತೀನಿ ಎಲ್ಲ.
ಅಯ್ಯೋ ಹುಡುಗರು ಹಂಗರಿ, ಹೋದಲ್ಲಿ ಬಂದಲ್ಲಿ ಪಾಪ ವೇಸ್ಟ್ ಆದ್ರೆ ಆಗೋದಕ್ಕೆ ಬಿಡ್ರಿ, ಅದಕ್ಕೆ ಎಷ್ಟು ಕೊಟ್ಟಿರ್ತೀವಿ, ಏನಾಗಂಗಿಲ್ಲ. ಅವ್ಗೆ ಏನು ಬೇಕೋ ಅಂತ ತಿನ್ಲಿ, ನೀವು ರಿಸ್ಟ್ರಿಕ್ಷನ್ ಮಾಡಕ್ಕೆ ಹೋಗ್ಬೇಡ್ರಿ. ಅವ ಏನಾರ ಬಿಟ್ಟಂದ್ರೆ ನಾವು ತಿನ್ನೋನು, ಇಲ್ಲ ಅಂತಂದ್ರೆ ಉಳಿದ್ರೆ ಉಳಿಲಿ, ಏನಾಗೋದೈತಿ.
ಅಯ್ಯೋ ನೀವು ಹೇಳಿದ್ದು ಯಾಕೆ ಅರ್ಥ ಮಾಡ್ಕೋದಿಲ್ಲ? ಅದು ತಿನ್ನೋದಿಲ್ಲ ರೀ, ಸುಮ್ಮ ಹಂಗೆ ತಿನ್ನೋ ಪದಾರ್ಥ ಎಲ್ಲ ವೇಸ್ಟ್ ಮಾಡಬಾರ್ದು, ವೇಸ್ಟ್ ಮಾಡಿದ್ರೆ ನನಗೆ ಇಷ್ಟ ಆಗೋದಿಲ್ಲ.
ಅಯ್ಯೋ, ಅದು ಹಂಗಲ್ಲ, ಯಾಕೆ?
ಅಯ್ಯೋ, ನಿಮ್ಮಿಬ್ಬರ ಜಗಳನ ಕೇಳುನು, ನಾವು ತಿನ್ನುನು, ಹೊಟ್ಟೆ ಹಸುವಾಗೈತಣ್ಣ. ಏನೇನು ಬೇಕು ಬಡ ಬಡ ಆರ್ಡರ್ ಮಾಡ್ರಿ.
ನೋಡ್ರಿ, ಎಲ್ಲರೂ ಬಜ್ಜಿ ತಿಂತೀರಾ? ಒಂದೊಂದು ಜೋಳ ಹೇಳ್ತೀನಿ, ಗಿರ್ಮಿಟ್ ಹೇಳ್ತೀನಿ ಎಲ್ಲರಿಗೂ.
ಹ್ಞೂ, ಅಷ್ಟು ಮಾಡ್ಬಿಡ. ಪೂಜಾ, ನಡೀತ್ಲಾ? ಹ್ಞೂ, ಆಯ್ತು ತಗೋರಿ. ಆದ್ರೆ ನಮ್ಮ ತಮ್ಮಾಗ ಫಸ್ಟ್ ಅವ್ನು ಜೋಳ ಹೇಳಿ ತಿನ್ಲವ, ಆಮೇಲೆ ನಾವು ತಿಂದ ಅವ್ನಿಗೆ ಇನ್ನೂ ಬೇಕಂತಂದ್ರೆ ಆ, ಬಜ್ಜಿ ಹೇಳುವಂತ್ರಿ, ಇಲ್ಲಾಂದ್ರೆ ಸಾಕು.
ಹ್ಞೂ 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 ಆಯ್ತು ತಗೋರಿಪ್ಪ, ನೀವು ಹೇಳ್ದಂಗೆ ಅಲ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಹ್ಞೂ, ಆರು ಮಂದಿ ಅದೇ ತಮ್ಮನಿಂದ ಅಂತ ಹಿಡ್ದ ಅವ್ನು ಬಜ್ಜಿ ಆಮೇಲೆ ಹಾಕ್ಕೊಡಂತ್ರಿ. ಐದು ಪ್ಲೇಟ್ ಬಜ್ಜಿ ಕೊಡ್ರಿ, ಗಿರ್ಮಿಟ್ ಕೊಡ್ರಿ, ಒಂದೊಂದು ಜೋಳ ಕೊಡ್ರಿ ಎಲ್ಲರಿಗೂ.
ಹಾಂ, ಐದು ಪ್ಲೇಟ್ ರೀ. ಹಾಂ, ಆಯ್ತು ರೀ. ನಾನು ರೀ, ನೀವು ಜೋಳ ಸುಟ್ಕೊಡ್ರಿ, ತಿಂತೀರಿ, ನಾವು ಪ್ಲೇಟ್ ಹಾಕೊ ಬಂದ್ಬಿಡ್ತೇನೆ ಬಜ್ಜಿ ಬಿಸಿ ಬಿಸಿ.
ಹ್ಞೂ, ಆಯ್ತು. ಅತ್ತ ಫಸ್ಟ್ ಕ್ಲಾಸ್ ಕೇಟಿ ಮಾಡಿಬಿಡ್ರಿ ಎಲ್ಲರಿಗೂ ಬಿಸಿ ಬಿಸಿದು.
ಹ್ಞೂ ಹ್ಞೂ ಆಯ್ತು ತಗೋರಿ ಅಣ್ಣಾರ.
ಸ್ವಲ್ಪ ಸಮಯದ ನಂತರ.
ಹ್ಞೂ, ಜೋಳ ಮಸ್ತ್ ಐತಿ ಅಕ್ಕ, ನಂಗೆ ಇನ್ನೊಂದ. ಏ ತಮ್ಮನಿ, ಬಾ ತಿನ್ಬಾರ್ದವನ್ನ, ಹೊಟ್ಟಿಗೆ ಚಲೋ ಅಲ್ಲವು, ಊರಿಗೆ ಹೊಂಟೇವ್ ನಾವು. ತನ್ನಗ ಸಾಕಿನ ಬಜ್ಜಿ ತಿನ್ಬೇಕಂತಂದ್ರೆ.
ಅಯ್ಯೋ, ಹುಡುಗ ಹಂಗೆ ಯಾಕೆ ಮಾಡ್ತಾರಿಪ್ಪ ನೀವು? ತಿನ್ಲಿ ಬಿಡ್ರಿ ಇನ್ನೊಂದು. ತಮ್ಮನ್, ಇನ್ನೊಂದು ಬೇಕಾ?
ಅಯ್ಯೋ ಸಿದ್ಧಾರ್ಥ ಅವ್ರ, ಅವ್ನ ಮ್ಯಾಟ್ರ್ ನಿಮಗೆ ಗೊತ್ತಿಲ್ರಿ. ಗಾ ಅಲ್ಲಿ ಜರ್ನಿ ಮಾಡುವಾಗ ಅಷ್ಟು ಜೋಳ ತಿನ್ಬಾರ್ದ್ರಿ, ಹೊಟ್ಟಿಗೆ ಸರಿ ಅಲ್ಲದು. ಎಲ್ಲಿ ಗಾಡಿ ಕರ್ಕೊಂಡ್ ತಗೊಂಡಿರ್ತೀರಿ ನಾವು ಒಂದು ಸಂಬಂಧ ಮತ್ತೆ ನಡಕ್ ನಡ್ಕ ಇನ್ನ.
ಅಯ್ಯೋ ಹೌದಲ್ಲ. ತಮ್ಮನಿ, ಸಾಕು ಸಾಕು, ಜೋಳ ಸಾಕು. ಮತ್ತೆ ಅಲ್ಲಿ ಮುಂದೆ ಬರುವಾಗಿಲ್ರ ಕೊಡಿಸ್ತೇನಂತ. ಹ್ಞೂ, ಈಗ ಬಜ್ಜಿ ತಿನ್. ಹಾಂ.
ಹ್ಞೂ ರೀ, ಆತ್ರಿ. ಹಾಂ, ತಗೋರಿ ಅಣ್ಣಾರ, ಯಾರಿಗೆ ಎಷ್ಟು ಬೇಕು ತಗೋರಿ.
ಅಯ್ಯೋ ಅಯ್ಯೋ, ಕ್ವಾಂಟಿಟಿ ಭಾಳ ಐತ್ ಬಿಡ್ರಿಪ್ಪ. ಎರಡೆರಡು ಜೋಳ ತಿಂದ್ವಿ, ಹೊಟ್ಟೆ ತುಂಬಿಡ್ತು. ಛೇ ಛೇ, ಇಷ್ಟೊಂದು ನನಗೆ ಆಗಂಗಿಲ್ಲ. ಹ್ಞೂ, ಯಾರು ಶೇರ್ ಮಾಡೋರಿದ್ರೆ ಹೇಳ್ರಿ ನನ್ನ ಜೊತೆ, ನೀವು ಅರ್ಧ ನಾ ಅರ್ಧ ತೊಗೊಂಡು. ಅಣ್ಣ, ಪೂಜಾ ಅವರು ನೀವು ಶೇರ್ ಮಾಡಿಬಿಡ್ರಿ ಇಬ್ರು ಕೂಡ.
ಅಯ್ಯೋ ಅಬ್ಬ, ಸಿದ್ಧಾರ್ಥ ಅವ್ರ ಜೊತೆ ಯಾಕೆ? ಆ, ವೈನಿ, ನನಗೂ ಅಷ್ಟು ಹಂಗಿಲ್ರಪ್ಪ, ನೀವ ನಾವ ಶೇರ್ ಮಾಡೋಣ. ಹೌದಾ? ಹಾಂ, ಆಯ್ತು, ಅದರಾಗೇನು.
ಆಹಾ, ಎಷ್ಟರ ಬೆರಕಿದ್ದಾಳೆ ನೋಡು.
ತಗೋರಿ ಅಣ್ಣಾರ ನೀವೊಂದು.
ಹ್ಞೂ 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 ಬಜ್ಜಿ ಬಾರ್ರಿ ಬಿಡ್ರಿ, ಬಿಸಿ ಬಿಸಿ ಚೆ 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 ಕುರುಮ್ ಕುರುಮ್ ಅನ್ನತ ನೋಡ್ರಿ. ಭಾರಿ ಮಾಡ್ರಿ ಬಿಡ್ರಿ ಬಜ್ಜಿ ಅನ್ನಾರ.
ಹ್ಞೂ ರೀ, ನನ್ನ ಹೆಂಡತಿ ಕೈಗುಣ ಭಾಳ ಚಲೋ ಐತ್ರಿಪ್ಪ. ಅಂಗಡಿಗೆ ಬಂದವರೆಲ್ಲ ಅದನ್ನ ಹೇಳ್ತಾರ.
ಅಕ್ಕಾರ, ನನಗೆ ಇನ್ನೂ ಒಂದು ಪ್ಲೇಟ್ ಹೇಳೇ ಬಿಡ್ರಿ.
ಯಪ್ಪ, ಇದ್ರಾಗ ಐತಿ ತಿನ್ನೋ ಮಾರಾಯ, ನನಗೆ ಇಷ್ಟು ಹೋಗುದಿಲ್ಲ ಇವ.
ಹ್ಞೂ, ಆಯ್ತು ತಾನ ಹಂಗಾರ.
ಅಯ್ಯೋ, ನೀವೆಲ್ಲರೂ ನಾನು ಮರ್ತ ಬಿಟ್ರನ?
ಅಯ್ಯೋ ಸಿಂಚನ ಅವ್ರೆ, ನೀವು ವಾಮಿಟ್ ಗಿಮಿಟ್ ಆಗ್ತೈತಂದ್ರಲ್ಲ, ನಿಮ್ಮನ್ನು ಮರ್ತ ಬಿಟ್ಟೆ ನೋಡ್ರಿ ಗದ್ದಲಾಗ ನಾವು.
ಅಲ್ಲ ಸಿದ್ಧಾರ್ಥ, ಅವ್ರಿಗೆ ಯಾರಿಗೂ ನಾನು ನೆನಪಿಲ್ಲ, ಓಕೆ, ನಿಮಗೂ ನೆನಪಿಲ್ಲನ?
ಅಯ್ಯ, ಆ, ಬ- ಅಲ್ಲ, ಅವ್ರಿಗೆ ಯಾರಿಗೂ ನೆನಪಿಲ್ಲ, ನನಗೆ ಹೆಂಗೆ ನೆನಪಿರ್ತೈತ್ರಿ? ಅಲ್ಲ, ನೀವು ಕಾರ್ ಬಿಟ್ಟು ಇಳಿದು ಬರ್ಬೇಕಲ್ಲ, ನೀವು ಎಷ್ಟು ದೂರ ಅದಿರಿ? ನೀವು ಟೀ ಕುಡಿತೀರನ? ಒಂದು ಟೀ ಹೇಳನ?
ಬ್ಯಾಡ್ ಬಿಡ್ರಿ ನಂಗೇನು.
ಓ ಬ್ಯಾಡ ಬಿಡ್ರಿ ಹಂಗಾರ.
ಬ್ಯಾಡ ಅಂದ ತಕ್ಷಣ ಬಿಟ್ಟ ಬಿಟ್ರಲ್ಲ.
ಅಯ್ಯ ಸಿಂಚನ, ಏನು ಕಿರಿಕಿರಿ ಹಚ್ಚಿ ಪಾಪ ನೀ ಸಿದ್ಧಾರ್ಥಗ. ಅಲ್ಲ, ಬೇಕಂದ್ರೆ ಬೇಕಂತ ಹೇಳು, ಬ್ಯಾಡ ಅಂದ್ರೆ ಬ್ಯಾಡ ಅಂತ ಹೇಳಿ. ಈಗ ಚಾ ಚಾ ಬೇಕೋ ಬೇಡ ನಿನಗೆ ಹೇಳತ್ತಾಗ.
ನನಗೇನು ಬೇಡ, ನೀವಷ್ಟ ಕುಡ್ದು ಮಜಾ ಮಾಡ್ರಿ.
ಏ ಸಿಂ ಸಿಂಚನ, ಏನು ಹುಡುಗಿಪ್ಪ ಇದು, ಎಲ್ಲಕ್ಕೂ ಶಟ್ ಗೊತ್ತ ನೋಡತ್ತ. ಹಂಗ್ಯಾಕೆ ಮಾಡ್ತಾರಿಪ್ಪ ಅವ್ರೆ? ಏ ಯಾಕೆ ಹಂಗೆ ತಗೋರಿ, ಹುಟ್ಟುಗುಣ ಸುಟ್ರು ಹೋಗಲ್ಲ, ನೀವು ತಿನ್ರಿ. ಹಾಂ, ಲಘು ಲಘು ತಿನ್ರಿ, ಮುಂದೆ ಲೇಟ್ ಆಕೈತಿ, ಗಾಡಿ ಹತ್ತು ನಿನ್ನ.
ಹಾಂ ಆತ ನಡ್ರಿ, ಎಲ್ಲರೂ ತಿಂದು ತಿಂದ ಗಾಡಿ ಹತ್ರಿ. ಅಕ್ಕಾರ ಏನಾರ ಎಷ್ಟು ಆತು ನೋಡ್ರಿ ಬಿಲ್. ಹ್ಞೂ ಆತ್ರಿ ಅನ್ನಾರ, ಕೊಡ್ತೀನಿ.
ಹ್ಞೂ, ತಿಂದವ್ರು ಬಡ ಬಡ ಗಾಡಿ.
ಅಲ್ಲ, ಈ ಸಿದ್ಧಾರ್ಥ ಅವ್ರು ಎಲ್ಲರ ಜೊತೆ ಇದ್ರೆ ನನ್ನ ಮರೆತು ಬರ್ತಾನೆ. ನಾ ಒಬ್ಬಕ್ಕೆ ಅದೇನು ಅನ್ನೋದು ನೆನಪಿಲ್ಲ, ಕರಿಬೇಕನ್ನೋದ್ರ ಒಂದು ಈಟ್ರೆ ಅವ್ರಿಗೆ. ಛೇ, ತಾತಾವ ಅಷ್ಟೇ ಮಾತಾಡ್ಕೊಂಡು ಇಳಿದು ಹೋಗ್ಬಿಟ್ರೆ. ನಾ ಇಲ್ಲೊಬ್ಬಕ್ಕೆ ಅದೀನಿ, ನಾನು ಕೇಳಬೇಕು, ನಾನು ಮಾತಾಡ್ಸ್ಬೇಕು ಅನ್ನೋದು ಇಲ್ಲೇ ಇಲ್ಲಿ ಅವ್ರಿಗೆ ಯಾರಿಗೂ ಇಲ್ಲ. ಆ ಪಲ್ಲವಿಗೆ ಫೋನ್ ಮಾಡ್ಲನ, ಇಲ್ಲಿ ಆಗತ್ತಿದ್ದೆಲ್ಲ ಹೇಳಿ ಏನಾರ ಮಾಡಂತ ಹೇಳ. ಅಕ್ಕಿ ಏನು ಮಾಡೋಕ್ಕೆ ಸಾಧ್ಯ ಇಲ್ಲೇ? ಅಕ್ಕಿ ಇದ್ದಿದ್ರೆ ನಾನು ಅಕ್ಕಿ ಸೇರಿ ಏನಾದರೂ ಮಾಡಿ ಈ ಪೂಜೆನ ಎಲ್ಲರೂ ಕಳ್ಸಾಕ್ರ ಬರ್ತಿತ್ತು. ಒಂದು ಕೆಲಸ ಮಾಡೋಣ, ಆ ಅಂಬಲಿಗೆ ಹೋದಾಗ ಪೂಜಾನ ಎಲ್ಲರ ಮಿಸ್ ಮಾಡಿ ಬಂದ್ಬಿಡೋಣ, ಅಲ್ಲೇ ಉಳಿಲತ್ತಾಗ. ಅಕ್ಕಿ ಇದ್ದಿದ್ದಕ್ಕೆ ಇವ್ ನನ್ನ ಕಡೆ ಗಮನನ ಕೊಡವಲ್ಲ. ಛೇ, ನಾನು ಮೊದಲ ತಪ್ಪು ಮಾಡೇನಿ. ಮೊದಲ ಅಕ್ಕಿನ ಬರೋದನ್ನ ಬಿಡಿಸಿದ್ರೆ ಶಾಣೆ ಹಾಕಿದ್ದೇನೆ. ಅಕ್ಕಿ ಬರೋದು ನನಗೆ ಗೊತ್ತೂ ಇಲ್ಲ. ನಮ್ಮ ಅಣ್ಣ ಅಕ್ಕಿ ಬರಬೇಕಾ ಬರಬೇಕಾ ಅಂತ ಹೇಳಿ ಕಾಲು ಕೈ ಬೀಳ್ದೊಂದ ಓದಿತ್ತು. ಆಕಿನ ಕರ್ಕೊಂಬಂದಿಗೆ ನನ್ನ ತಲೆ ಹಿಡ್ಸಾತಾರ. ಇವರೇನು ನಾನು ಕರಿಯೋಂಗೆ ಕಾಣೋಂಗಿಲ್ಲ, ನಾನು ಇಳಿದು ಹೋಗ್ತೇನೆ ಕಪ್ಪ. ಏನು ಮಾಡ್ತಾರ ನೋಡೋಣ.